ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ನಂಜುಂಡ ಕವಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಂಜುಂಡ ಕವಿ ಈತ ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತೈದರಲ್ಲಿ ಜೀವಿಸಿದಂತಹ ಒಬ್ಬ ವೀರಶೈವ ಕವಿ ಅಂತ ಹೇಳಲಾಗುತ್ತೆ. ಈತ ಮೈಸೂರು ಜಿಲ್ಲೆಯ ಕಲ್ಲಳ್ಳಿ ಎನ್ನುವಂತಹ ಒಂದು ಗ್ರಾಮಕ್ಕೆ ಸೇರಿದವನು. ಈತನ ಆಶ್ರಯ ರಾಜ ಚಂಗಾಳ್ವ ದೊರೆ ನಂಜರಾಜ ಅಂತ ಹೇಳಲಾಗುತ್ತೆ. ಈತ ರಾಮನಾಥ ಚರಿತೆ ಎಂಬ ಸಾಂಗತ್ಯ ಕಾವ್ಯವನ್ನ ರಚಿಸಿದ್ದಾನೆ. ಇದು ಸಾಂಗತ್ಯದಲ್ಲಿದೆ ರಾಮನಾಥ ಚರಿತೆ ಅನ್ನುವಂಥದ್ದು. ಇದೊಂದು ಪ್ರಥಮ ಐತಿಹಾಸಿಕ ಕನ್ನಡ ಕಾವ್ಯ ಅಂತನೂ ಕೂಡ ಹೇಳಲಾಗುತ್ತೆ. ನಂಜುಂಡನು ಜೈನ ಮತದಿಂದ ಶೈವ ಮತಕ್ಕೆ ಮತಾಂತರಗೊಂಡಿದ್ದನು. ತನ್ನನ್ನು ಪದ ಕಾವ್ಯ ಪ್ರಮಾಣಜ್ಞ ಎಂದು ಬಣ್ಣಿಸಿಕೊಂಡಿದ್ದಾನೆ. ತನ್ನನ್ನು ಅವನು ಪದ ಕಾವ್ಯ ಪ್ರಮಾಣಜ್ಞ ಅಂತ ಬರ್ ಬಣ್ಣಿಸ್ಕೊಂಡಿದ್ದಾನೆ. ಮೂರನೇ ಮಂಗರಸನು ಇವನ ಚಿಕ್ಕಪ್ಪನಾಗಿದ್ದನು. ಮೂರನೇ ಮಂಗರಸ ನಂಜುಂಡ ಕವಿಯ ಚಿಕ್ಕಪ್ಪ ಅಂತ ಹೇಳ್ಬೋದಾಗಿದೆ. ಇದಿಷ್ಟು ನಂಜುಂಡ ಕವಿಯ ಪರಿಚಯ. ಇನ್ನು ಈತ ಬರೆದಂತಹ ರಾಮನಾಥ ಚರಿತೆಯ ಬಗ್ಗೆ ನಾವು ನೋಡೋದಾದ್ರೆ, ಈ ರಾಮನಾಥ ಚರಿತೆ ಅನ್ನುವಂಥದ್ದು ಸಾಂಗತ್ಯ ಛಂದಸ್ಸಿನಲ್ಲಿದೆ. ಇದು ಒಟ್ಟು ಹನ್ನೊಂದು ಆಶ್ವಾಸಗಳನ್ನ, ನಲವತ್ತೇಳು ಸಂಧಿಗಳನ್ನ ಹಾಗೂ ಐದ್ ಸಾವಿರದ ಏಳ್ನೂರ ಅರವತ್ತು ಪದ್ಯಗಳನ್ನ ಒಳಗೊಂಡಿದೆ. ಇದು ನಡುಗನ್ನಡದ ಹಾಡುಗಬ್ಬವಾಗಿದೆ ಅಂತ ಹೇಳ್ಬೋದಾಗಿದೆ. ಇಲ್ಲಿ ಕುಮಾರರಾಮನ ಒಂದು ವೀರ ಗುಣಗಳನ್ನ ವರ್ಣಿಸಲಾಗಿದೆ. ರಾಮನಾಥ ಚರಿತೆಗೆ ಕುಮಾರರಾಮ ಚರಿತೆ ಅನ್ನುವಂತಹ ಮತ್ತೊಂದು ಹೆಸರು ಕೂಡ ಇದಕ್ಕಿದೆ. ಇದು ಸಿನಿಮಾ ಕೂಡ ಆಗಿದೆ ಸ್ನೇಹಿತರೆ. ಕುಮಾರರಾಮ ಅನ್ನುವಂತ ಸಿನಿಮಾ ಶಿವರಾಜ್ ಕುಮಾರ್ ಅವರು ಮಾಡಿದ್ದಾರೆ ನೋಡಿ, ಅದು ಸಿನಿಮಾ ಕೂಡ ಆಗಿದೆ ಈ ರಾಮ ಕುಲ ಕುಮಾರರಾಮ ಚರಿತೆ ಅನ್ನುವಂಥದ್ದು. ಇನ್ನು ಈ ರಾಮನಾಥ ಚರಿತೆಯಲ್ಲಿ ಕರ್ನಾಟಕದ ಭೂಮಿಯನ್ನ ಒಂದ್ ರೀತಿ ಕಾಮನ ಆಡಂಬೋಲ ಅಂತ ವರ್ಣಿಸಲಾಗಿದೆ. ಕಾವೇರಿಯಿಂದ ಗೋದಾವರಿವರೆಗೆ ಆ ಈ ಒಂದು ಕರ್ನಾಟಕದ ಜನ ಜೀವನ ಮತ್ತೆ ಕನ್ನಡ ನಾಡಿನ ವಿಸ್ತಾರ ಇತ್ತು ಅನ್ನೋದನ್ನ ನಾವು ಕವಿರಾಜ ಮಾರ್ಗದಲ್ಲೂ ಕೇಳಿದ್ದೀವಿ. ಅದೇ ತರ ಇವನು ಕೂಡ ಮೈದುಂಬಿ ಆಡಿದ್ದಾನೆ. ಕಾವೇರಿಯಿಂದ ಗೋದಾವರಿಯವರ ಮಿರ್ದ ವಸುಧಾತಳ್ ವೆಳೆಯ ಭಾವಿಸಿ ಕರ್ನಾಟಕ ಜನಪದ ವದನಾವಲಿದು ಬಣ್ಣಿಸುವೆನಂತ ಹೇಳಿ ಕನ್ನಡ ನಾಡನ್ನ ಮನಸ್ಸು ತುಂಬಿ ಬಣ್ಣಿಸಿರುವಂತದನ್ನ ನಾವು ನೋಡ್ಬೋದಾಗಿದೆ.
ಇಲ್ಲಿ ಬರುವಂತಹ ಒಂದು ವಿಚಾರ ಏನಪ್ಪಾ ಅಂದ್ರೆ, ಇಂದಿಗೂ ಬೇಡರ ಕುಲದವನಾದಂತಹ ಕುಮಾರರಾಮನ ಜಾತ್ರೆ ಕುಮ್ಮಟ ದುರ್ಗದಲ್ಲಿ ನಡೆಯುತ್ತೆ. ಈತ ಬೇಡರ ಕುಲಕ್ಕೆ ಸೇರಿದಂತವನು. ಇವತ್ತಿಗೂ ಕೂಡ ಕುಮಾರರಾಮನ ಒಂದು ಚರಿತ್ರೆ ಜಾತ್ರೆ ಕುಮ್ಮಟ ಅನ್ನುವಂಥ ದುರ್ಗದಲ್ಲಿ ನಡೆಯುತ್ತೆ. ಈ ಕಾವ್ಯ ಮಧ್ಯಯುಗದ ಕರ್ನಾಟಕ ಸಾಂಸ್ಕೃತಿಕ ವೀರನ ಆದರ್ಶ ಜೀವನವನ್ನ ವರ್ಣಿಸುತ್ತೆ. ಈ ಕಾವ್ಯದಲ್ಲಿ ಪಂಥವಾತು ಮತ್ತು ಪಂಥವಾಡು ಅನ್ನುವಂಥ ಎರಡು ಪ್ರಕಾರಗಳನ್ನ ನಾವು ನೋಡ್ಬೋದು. ಬೇಡ ಬೇಡತಿಯರ ಬೇಟೆಯ ವರ್ಣನೆ ಕೂಡ ಇದೆ. ಇಲ್ಲಿ ಲಗೋರಿ ಆಟದ ವರ್ಣನೆ ಕೂಡ ಬರುತ್ತೆ. ಮತ್ತೆ ಶೂಲದ ಹಬ್ಬದ ವರ್ಣನೆ, ಜಾನಪದ ಕಲೆ ಆಣಿಕಲ್ಲಾಟದ ಉಲ್ಲೇಖ ಕೂಡ ಈ ಒಂದು ಕೃತಿಯಲ್ಲಿ ಬಂದಿರೋದನ್ನ ನಾವು ನೋಡ್ಬೋದಾಗಿದೆ. ಈ ಕಥೆಯ ಒಂದು ಸಾರಾಂಶವನ್ನ ನಾವು ನೋಡೋದಾದ್ರೆ ಸಂಕ್ಷಿಪ್ತವಾಗಿ ಈ ರಾಮನಾಥ ಚರಿತೆ ಮತ್ತು ಕುಮಾರರಾಮ ಚರಿತೆ ಅನ್ನುವಂತ ಎರಡು ಹೆಸರು ಕೂಡ ಇದಕ್ಕಿದೆ. ಈ ರಾಮನಾಥ ಚರಿತ್ರೆ ಏನ್ ಹೇಳುತ್ತೆ ಅಂತ ಅಂದ್ರೆ, ಇದರ ಒಂದು ಕಥಾವಸ್ತು, ಹೊಸಮಲೆ ದುರ್ಗದ ರಾಜ ಕಂಪಿಲನಿಗೆ ಹರಿಹರ ದೇವಿಯು ಪಟ್ಟದ ರಾಣಿ, ಬೈಚಪ್ಪ ನಾಯಕ ಆತನ ಮಂತ್ರಿ. ಕಂಪಿಲ ರಾಯನು ಹಲವು ಯುದ್ಧಗಳ ಕಲಿಯಾಗಿದ್ದುದರಿಂದ ದಿಲ್ಲಿಯ ಸುಲ್ತಾನನ ಕೆಟ್ಟ ದೃಷ್ಟಿಗೆ ಬಿದ್ದನು. ಕೈಲಾಸದಲ್ಲಿ ಈಶ್ವರನ ಒಡ್ಡೋಲಗದಲ್ಲಿ ಒಬ್ಬ ಗಣಾಧೀಶನು ಪಾರ್ವತಿಗೆ ನಮಿಸದೆ ಹೋದದ್ದು ಹಗರಣಕ್ಕೆ ಕಾರಣವಾಗುತ್ತದೆ. ಆ ಗಣಾಧೀಶನು ಹಿಂದೆ ಅರ್ಜುನನಾಗಿದ್ದುದರಿಂದ ಪರವಧುಗಳ ಮುಖವನ್ನೇ ನೋಡುವುದಿಲ್ಲ. ಆದರೆ ಪಾರ್ವತಿಯ ಪ್ರತಿಜ್ಞೆಯನ್ನು ಕಾರ್ಯರೂಪಕ್ಕೆ ತರಬೇಕಾಗಿ ಬಂದಿದ್ದರಿಂದ ಈಶ್ವರನ ಆಜ್ಞೆಯಂತೆ ಅರ್ಜುನನು ಅರ್ಜುನನ ಗಣನಾಥನು ಭೂಲೋಕದಲ್ಲಿ ಹುಟ್ಟಬೇಕಾಯಿತು. ಈ ಅರ್ಜುನ ಗಣನಾಥ ಭೂಲೋಕದಲ್ಲಿ ಹುಟ್ಟುತ್ತಾನೆ. ಪಾರ್ವತಿಯ ಇಚ್ಛೆಯಂತೆ ಊರ್ವಶಿಯು ಭೂಲೋಕದಲ್ಲಿ ಹುಟ್ಟಿ ಕಂಪಿಲನ ರಾಣಿಯಾಗಬೇಕಾಯಿತು. ಅರ್ಜುನ ಗಣನಾಥ ಕಂಪಿಲನ ಪಟ್ಟದ ರಾಣಿಯ ಮಗನಾಗಿ ಹುಟ್ಟಬೇಕಾಯಿತು. ಈತನೇ ಕುಮಾರರಾಮ. ನೋಡಿ, ಇದು ಈಶ್ವರನ ಒಡ್ಡೋಲಗದಲ್ಲಿ ನಡೆಯುವಂತಹ ಒಂದು ಕಥೆಯನ್ನ ನಮ್ಗೆ ಇಲ್ಲಿ ಭೂಲೋಕಕ್ಕೆ ವರ್ಣಿಸಿ ಹೇಳ್ತಾ ಇದ್ದಾರೆ. ಅಲ್ಲಿದ್ದಂತಹ ಒಬ್ಬ ಗಣಾಧೀಶ ಅರ್ಜುನ ಅನ್ನುವಂಥವನು ಕಂಪಿಲನ ಒಂದು ಪಟ್ಟದ ರಾಣಿಯ ಮಗನಾಗಿ ಹುಡ್ತಾನೆ. ಹಾಗೆ ಊರ್ವಶಿಯು ಕೂಡ ಭೂಲೋಕದಲ್ಲಿ ಹುಟ್ಟಿ ಕಂಪಿಲನ ಮತ್ತೊಬ್ಬ ರಾಣಿ ಆಗ್ತಾಳೆ. ಈತನೇ ಕುಮಾರರಾಮ, ಊರ್ವಶಿಯೇ ರತ್ನಾಜಿ. ಪಾರ್ವತಿಯ ಪ್ರತಿಜ್ಞೆಯಂತೆ ಕುಮಾರರಾಮನು ರತ್ನಾಜಿ. ರತ್ನಾಜಿ ಇವಳು ಈ ಕುಮಾರರಾಮನಿಗೆ ಚಿಕ್ಕಮ್ಮ. ಈ ಶ್ರೀಲ ಭ್ರಷ್ಟನನ್ನಾಗಿ ಮಾಡ್ಬೇಕಾಗುತ್ತೆ ಕುಮಾರರಾಮನನ್ನ. ಈ ರತ್ನಾಜಿ ಶೀಲಭ್ರಷ್ಟನನ್ನಾಗಿ ಮಾಡ್ಬೇಕಾಗುತ್ತೆ. ಅಂದ್ರೆ ಆ ಮಲತಾಯಿಯೇ ತನ್ನ ಮಗನನ್ನ ಪ್ರೇಮಿಸುವಂತಹ ಒಂದು ಕತೆ ಇದರಲ್ಲಿ ಬರುವಂತದ್ದು. ಇದಕ್ಕಾಗಿ ನಡೆದ ಘಟನೆಗಳು ಈ ಕಾವ್ಯದ ವಸ್ತುವನ್ನ ನಿರ್ದೇಶಿಸಿದವು. ಕುಮಾರರಾಮ ಸಕಲ ವಿದ್ಯಾಪಾರಂಗತ, ಪರಾಕ್ರಮಿ, ಧೀರ, ಶೀಲವಂತ. ಕಂಪಿಲನು ನೆರೆಹೊರೆ ದೇಶದವರಿಂದಾಗಲಿ ದಿಲ್ಲಿಯ ಸುಲ್ತಾನರಿಂದಾಗಲಿ ಇನ್ನೇನು ಭಯವಿಲ್ಲವೆಂದು ನೆಮ್ಮದಿಯಿಂದ ಹೊಂದಿದ್ದ ಕುಮಾರರಾಮನಿಗೆ ಐದು ಕನ್ಯೆಯರನ್ನು ತಂದು ವಿವಾಹ ನೆರವೇರಿಸಿ ಸಂತೃಪ್ತನಾದ. ಆದರೆ ನೆರೆಹೊರೆಯ ರಾಜರು ಅಪಶಕುನಗಳನ್ನು ಕಂಡು ಕುಮಾರರಾಮನ ಕಡೆಯಿಂದ ಅಪಾಯವನ್ನು ನಿರೀಕ್ಷಿಸಿ ತಳಮಳಕ್ಕೆ ಗುರಿಯಾದರು. ಕುಮಾರರಾಮನು ಅನಗತ್ಯವಾಗಿ ಹೊಯ್ಸಳ ರಾಜನೊಡನೆ ಯುದ್ಧವನ್ನ ಪ್ರಾರಂಭಿಸಿ ಅವನ ದ್ವೇಷ ಅಸೂಯೆಗಳಿಗೆ ಪಾತ್ರನಾದನು.
ಮಂತ್ರಿಗಳಿಬ್ಬರಿಗೂ ಬುದ್ಧಿ ಹೇಳಿ ಸುರುತಾಳನ ಭಯವನ್ನ ತೋರಿಸಿ ಒಗ್ಗಟ್ಟಿನಿಂದಿರಬೇಕೆಂದು ಒಪ್ಪಿಸಿ ಕದನ ವಿರಾಮವನ್ನು ಘೋಷಿಸಿದನು. ಕಂಪಿಲನಿಗೆ ನವಲಕ್ಕ ತೆಲುಗರ ಗಂಡ ಎಂಬ ಬಿರುದಿತ್ತು. ಕಂಪಿಲ ಅಂದ್ರೆ ಕುಮಾರರಾಮನ ತಂದೆ, ಇವನಿಗೆ ನವಲಕ್ಕ ತೆಲುಗರ ಗಂಡ ಅನ್ನುವಂತ ಬಿರುದಿತ್ತು. ಈ ಬಿರುದು ಕುಮಾರರಾಮನಿಗೂ ಪ್ರಾಪ್ತವಾಗುತ್ತೆ. ಕುಮಾರರಾಮನ ಅಭ್ಯುದಯವನ್ನು ಸಹಿಸದ ತೆಲುಗು ವೀರರುದ್ರ ಮತ್ತು ಕರಿಪತಿ ಕಪಿಲೇಶ್ವರ ಇಬ್ಬರು ಒಬ್ಬರ ನಂತರ ಒಬ್ಬರು ದಂಡೆತ್ತು ಬಂದು ಕುಮಾರರಾಮನಿಂದ ಸೋತು ಹಿಂದಿರುಗಿದರು. ಈ ಸುದ್ದಿಯು ದಿಲ್ಲಿಯ ಸುಲ್ತಾನನಿಗೂ ತಿಳಿಯಿತು. ಅಬನ ಕಡೆಯವರ ಗೂಢಾಚಾರಿಗೆ ಬಂದು ಕುಮಾರರಾಮನ ತೇಜಸ್ಸಿಗೆ ಬೆರಗಾಗಿ ಅವನ ಭಾವಚಿತ್ರವನ್ನು ಬರೆಸಿಕೊಂಡೊಯ್ದು ಸುರುತಾಳನ ಮಗಳಿಗೆ ತೋರಿಸಿದರು. ಅಂದ್ರೆ ಡೆಲ್ಲಿಯ ಸುಲ್ತಾನನ್ನ ಇಲ್ಲಿ ಸುರುತಾಳ ಅಂತ ಹೇಳ್ತಾರೆ. ಸುರುತಾಳನ ಮಗಳಿಗೆ ತೋರಿಸ್ತಾರೆ. ಅವಳು ಕುಮಾರರಾಮನ ಮೇಲೆ ಮನವಿಟ್ಟುದನ್ನು ತಿಳಿದ ಸುರುತಾಳ ಹೊಸಮಲೆ ದುರ್ಗಕ್ಕೆ ಸಂಧಾನಕಾರರನ್ನ ಕಳುಹಿಸಿದ. ಮಗಳ ಇಷ್ಟದಂತೆ ಮದುವೆ ಮತ್ತು ದಕ್ಷಿಣದಲ್ಲಿ ತನ್ನ ಪ್ರತಿನಿಧಿಯಾಗಿ ಅಳಿಯ ಕುಮಾರರಾಮ ಎಂಬ ಆಲೋಚನೆಯಿಂದ ಪ್ರಯತ್ನಿಸಿದಾಗ ಕಂಪಿಲನು ಅದಕ್ಕೆ ಒಪ್ಪಲಿಲ್ಲ. ಅತ್ತೆಯ ಮೇಲಿನ ಕೋಪ ಕತ್ತೆಯ ಮೇಲೆ ಎಂಬಂತೆ ಸುರುತಾಳ ಪ್ರತಾಪರುದ್ರನನ್ನು ಸೆರೆ ಹಿಡಿಸಿ ತರಿಸಿದನು. ಆದರೆ ಪ್ರತಾಪರುದ್ರನು ಊಟವನ್ನ ತ್ಯಜಿಸಿ ಸೆರೆಮನೆಯಲ್ಲಿಯೇ ಪ್ರಾಣತ್ಯಾಗ ಮಾಡಿದನು. ಈ ಮಧ್ಯೆ ಮಂಗುಲಿ ದೇವ ಎಂಬ ಸುರುತಾಳ ಸಾಮಂತನು ಒಂದು ವಿಶೇಷವಾದ ಬಿಲ್ಲನ್ನು ಸುರುತಾಳನಿಗೆ ಕಳುಹಿಸಿ ತನ್ನ ಕಡೆ ಇರುವ ವೀರರು ಇಂದೇ ಬಾಣದಿಂದ ಏಳು ಕೊಪ್ಪರಿಗೆಗಳನ್ನು ಛಿದ್ರ ಮಾಡುತ್ತಾರೆಂದ ಎಂಬ ಧ್ವನಿಯಿಂದ ಕೂಡಿದ ಟಿಪ್ಪಣಿಯನ್ನ ಕಳುಹಿಸಿದನು. ಸುರುತಾಳನ ಬಳಿ ಇದ್ದ ಬಹಾದೂರ್ ಖಾನನು ಮಾತ್ರ ಏಳು ಕೊಪ್ಪರಿಗೆಗಳನ್ನು ಛಿದ್ರಿಸಿ ಮಲ್ಲುಕ ಪದವಿಯನ್ನು ಪಡೆದುಕೊಂಡನು. ಈ ತರ ಖಾನರ ಷಡ್ಯಂತ್ರದಿಂದ ಬಹಾದೂರನು ಡಿಲ್ಲಿಯಿಂದ ತಲೆ ತಪ್ಪಿಸಿಕೊಂಡು ಬಡ ಓಡಬೇಕಾಯಿತು. ಸುರುತಾಳನಿಗೆ ಸಿಟ್ಟು ಬಂದು ಅವನನ್ನು ಹಿಡಿದು ತರಲು ಸೈನ್ಯವನ್ನು ಕಳಿಸಿದಾಗ ಬಹಾದೂರನು ಕುಮಾರರಾಮನ ಆಶ್ರಯವನ್ನ ಕೋರಿ ಅಲ್ಲಿಯೇ ನೆಲೆಸಿದನು. ದಿಲ್ಲಿಯಿಂದ ನೇಮಿಖಾನನು ಸೈನ್ಯ ಸಮೇತ ಬಂದು ಆಕ್ರಮಣ ಮಾಡಿ ತಾನೇ ಸೋತು ಓಡಿ ಹೋದನು. ಸುರುತಾಳ ಇನ್ನಷ್ಟು ಉದ್ರಿಕ್ತನಾದನು. ಹೊಸಮಲೆ ದುರ್ಗದಲ್ಲಿ ಶೂಲದ ಹಬ್ಬ ಒಂದು ಪ್ರಮುಖವಾದ ಸಂಗತಿ. ಅಂದು ವಿವಿಧ ದೇಶಗಳ ರಾಜಕುಮಾರರು ಅರಮನೆಯ ಮುಂದೆ ನೆರೆದಾಗ ರತ್ನಾಜಿಯು ಕುಮಾರರಾಮನನ್ನು ನೋಡಿ ಮೋಹಗೊಂಡು ಅವನ ಭಾವಚಿತ್ರವನ್ನು ಹಿಡಿದು ವಿಧ ವಿಧವಾಗಿ ಪರಿತಪಿಸತೊಡಗಿದಳು. ಸಂಗಾಯಿ ಎಂಬ ಸೇವಕಿ ಅವನನ್ನು ಕರೆದುಕೊಂಡು ಬರುತ್ತೇನೆಂಬ ಭರವಸೆ ನೀಡಿದಳು. ರಾಜಕುಮಾರರು ಮಾರನೇ ದಿನ ಚೆಂಡಾಟವಾಡಲು ನಿರ್ಧರಿಸಿದರು. ಕುಮಾರರಾಮನು ತನ್ನ ತಾಯಿಯ ಬಳಿ ಬಂದು ಬೇಡಿ ಕಾಡಿ ಮುತ್ತಿನ ಚೆಂಡನ್ನು ಈಸಿಕೊಂಡು ಬಂದನು. ರಾಮನು ಒಡೆದ ಚೆಂಡು ರತ್ನಾಜಿ ಅಂಗಳದಲ್ಲಿ ಬಂದು ಬಿದ್ದಿತು. ಅವಳು ಯಾರಿಗೂ ಅದನ್ನು ಕೊಡದೆ ಕುಮಾರರಾಮನೇ ಬರುವಂತೆ ಹೇಳಿ ಕಳಿಸಿದಳು. ಅವನು ಬಂದಾಗ ಅವಳು ಅವನೊಡನೆ ಅನುಚಿತವಾಗಿ ವರ್ತಿಸಿದಳು. ಕುಮಾರರಾಮನು ಹೇಗೋ ತಪ್ಪಿಸಿಕೊಂಡು ಬಂದು ಬಿಟ್ಟನು. ರತ್ನಾಜಿ ಭಗ್ನವಾದ ಆಸೆಯಿಂದ ಸೇಡು ತೀರಿಸಿಕೊಳ್ಳಲು ನಿರ್ಧರಿಸಿದಳು. ಅವಳು ತನ್ನ ಮೈಮೇಲೆಲ್ಲ ಕೃತಕವಾದ ಗಾಯಗಳನ್ನ ಮಾಡಿಕೊಂಡು ಕಂಪಿಲನಿಗೆ ಕತೆ ಕಟ್ಟಿ ವರ್ಣಿಸಿದಳು. ಕಂಪಿಲ ಕೋಪದಿಂದ ಕುದಿಯುತ್ತಾ ಕುಮಾರನಿಗೆ ಮರಣದಂಡನೆ ವಿಧಿಸಿದ.
ಆದರೆ ಮಂತ್ರಿ ಬೈಚಪ್ಪ ಯುಕ್ತಿಯಿಂದ ಕುಮಾರರಾಮನನ್ನು ನೆಲಮನೆಯಲ್ಲಿ ಬಚ್ಚಿಟ್ಟು ಕಾಪಾಡಿದನು. ಸುರತಾಳನ ಮಗಳು ಕೂಡ ಶಿಕ್ಷೆಯನ್ನ ಕೇಳಿ ಸಂತಸಪಟ್ಟಳು. ಡೆಲ್ಲಿಯ ಸುರತಾಳನಿಗೆ ಕುಮಾರರಾಮನ ಸಾವಿನ ಸುದ್ದಿ ಮಹದಾನಂದವನ್ನು ಉಂಟು ಮಾಡಿತು. ನೇಮಿಖಾನನ ನೇತೃತ್ವದಲ್ಲಿ ಅಗಾಧ ಪ್ರಮಾಣದ ಸೈನ್ಯವನ್ನ ದಿಲ್ಲಿಯಿಂದ ಹೊರಟಿತು. ಕಂಪಿಲನಿಗೆ ಕಂಪನ ಪ್ರಾರಂಭವಾಯಿತು. ಬೈಚಪ್ಪನು ಒಬ್ಬ ಅಸಾಮಾನ್ಯ ಯೋಧನ ಕಥೆಯನ್ನ ಹೇಳಿ ಅವನನ್ನು ಕರೆಸುವುದಾಗಿ ಧೈರ್ಯ ತುಂಬಿದನು. ಆ ಯೋಧ ಕಾಣಿಸಿಕೊಂಡಾಗ ಜನರು ಅವನ ರೂಪ ಕುಮಾರರಾಮನ ರೂಪನಂತೆಯೇ ಇದೆ ಎಂದುಕೊಂಡರು. ನೇಮಿಖಾನನಿಗೆ ಅಪಶಕುನಗಳು ಗೋಚರಿಸತೊಡಗಿದವು. ಅವನು ಯುದ್ಧದಲ್ಲಿ ಪರಾಜಿತನಾಗಿ ಪಲಾಯನ ಮಾಡಿದನು. ಹರಿಹರ ದೇವಿಗೆ ಮಗನು ಸತ್ತಿಲ್ಲವೆಂದು ಮೊದಲೇ ತಿಳಿದಿದ್ದರೂ ಈಗ ಅವಳ ಆನಂದಕ್ಕೆ ಪಾರವೇ ಇಲ್ಲದಂತಾಯಿತು. ರತ್ನಾಜಿಯು ಭಯದಿಂದ ಹೃದಯಘಾತಕ್ಕೆ ಗುರಿಯಾಗಿ ನಿಧನರಾದರು. ನೇಮಿಖಾನನ ಸೋಲು ಸುರತಾಳನಿಗೆ ಅಶಾಂತಿಯನ್ನು ಉಂಟು ಮಾಡಿತು. ಮಾತಂಗಿ ಎಂಬಾಕೆಯು ತಾನು ಕುಮಾರರಾಮನನ್ನು ಹಿಡಿದು ತರುವುದಾಗಿ ಭರವಸೆ ಕೊಟ್ಟು ಸೈನ್ಯ ಸಮೇತ ಬಂದು ದುರ್ಗಕ್ಕೆ ಮುತ್ತಿಗೆ ಹಾಕಿದಳು. ಅವಳು ಎರಡು ಷರತ್ತುಗಳನ್ನು ವಿಧಿಸಿ ಭಯೋತ್ಪಾದನೆ ಮಾಡತೊಡಗಿದಳು. ಬಂದೂರ ಖಾನನನ್ನು ಒಪ್ಪಿಸಬೇಕು, ಸುರತಾಳನ ಮಗಳನ್ನ ಕುಮಾರರಾಮ ಮದುವೆಯಾಗಬೇಕು ಎಂಬ ಷರತ್ತುಗಳಿಗೆ ಒಪ್ಪದಿದ್ದರೆ ಸಾಯಲು ಸಿದ್ಧನಾಗಬೇಕು ಎಂದು ಹೇಳಿ ಕಳುಹಿಸಿದಳು. ಯುದ್ಧವು ಪ್ರಾರಂಭವಾಯಿತು. ಕುಮಾರರಾಮನ ಕಡೆ ನಷ್ಟ ಉಂಟಾಗತೊಡಗಿತು. ದಿವ್ಯಾಶ್ವವು ಯುದ್ಧದಲ್ಲಿ ಮಡಿಯಿತು. ಕೋಟೆ ನಾಶವಾಯಿತು. ಕುಮಾರರಾಮನಿಗೆ ತನ್ನ ಅಂತ್ಯಕಾಲದ ಸುಳುವು ತೋರಿತು. ಅವನ ಸತಿಯರು ಅಗ್ನಿಕುಂಡಕ್ಕೆ ಆಹುತಿಯಾದರು. ಅವನು ಯುದ್ಧರಂಗದಿಂದ ಸ್ವಲ್ಪ ದೂರ ಸರಿದು ಒಂದು ಶಿಲೆಯನ್ನು ಒರಗಿ ನಿಂತು ಶಿವಧ್ಯಾನ ಮಾಡತೊಡಗಿದನು. ಅವನ ಆತ್ಮವು ನೆತ್ತಿಯನ್ನ ಭೇದಿಸಿ ಪುಷ್ಪಕ ವಿಮಾನಗಳನ್ನ ಪ್ರವೇಶಿಸಿತು. ಅದು ಶಿವಲೋಕದ ಕಡೆಗೆ ತೆರಳಿತು. ಕುಮಾರರಾಮನ ಕಳೆಬರದಿಂದ ಹೊರಹೊಮ್ಮುವ ತೇಜಸ್ಸನ್ನು ಕಂಡು ಖಾನರು ಮಲ್ಲುಕರು ದಿಗ್ಭ್ರಾಂತರಾದರು. ಮಾತಂಗಿಯು ಕುಮಾರರಾಮನ ತಲೆಯನ್ನ ಕತ್ತರಿಸಿ ತಂದು ಸುರತಾಳ ಬಳಿಗೆ ಕಳುಹಿಸಿದಳು. ಅವನ ಮಗಳು ಅದನ್ನು ನೋಡಿ ಪ್ರಾಣತ್ಯಾಗ ಮಾಡಿದಳು. ಸುರತಾಳನು ಕುಮಾರರಾಮನ ತಲೆಯನ್ನು ಹೊಸಮಲೆ ದುರ್ಗಕ್ಕೆ ಕಳುಹಿಸಿದನು. ಅದು ಅಲ್ಲಿ ಲಿಂಗ ರೂಪವನ್ನು ತಾಳಿತು. ಈಶ್ವರನು ಕುಮಾರರಾಮನನ್ನ ಸ್ವಾಗತಿಸಿ ಗಣಪದವಿಯನ್ನು ಕೊಟ್ಟು ಮಹಾಪ್ರಥಮರ ಸಾಲಿನಲ್ಲಿ ಕುಳ್ಳಿರಿಸಿದನು. ಇದಿಷ್ಟು ಕುಮಾರರಾಮ ಸಾಂಗತ್ಯದಲ್ಲಿ ಬರುವಂತಹ ಒಂದು ಕೃತಿ. ಇದು ರಾಮನಾಥ ಚರಿತೆ ಮತ್ತೆ ಕುಮಾರರಾಮ ಚರಿತೆ ಅಂತ ಕೂಡ ಇದಕ್ಕೆ ಹೆಸರುಗಳಿದಾವೆ. ಇಲ್ಲಿ ಪ್ರಮುಖವಾಗಿ ರಾಜ ರಾಣಿಯನ್ನ ನೋಡೋದಾದ್ರೆ ರಾಜ ಕಂಪಿಲರಾಯ, ರಾಣಿ ಹರಿಹರ ದೇವಿ ಅನ್ನುವಂಥವಳು. ಕಂಪಿಲರಾಯ ಹರಿಹರ ದೇವಿಯರ ಮಗನೇ ಈ ಕುಮಾರರಾಮ. ಇವನೇ ಈ ಕುಮಾರರಾಮನೇ ಈ ಕಥೆಯ ಒಂದು ಕಥಾನಾಯಕ. ಈತನೇ ಆ ಒಂದ್ ದೇವಲೋಕದಿಂದ ಅಂದ್ರೆ ಶಿವನ ಒಂದು ಆಜ್ಞೆಯ ಮೇರೆಗೆ ಈ ಕುಮಾರರಾಮನಾಗಿ ಇಲ್ಲಿ ಅವತರಿಸಿರ್ತಾನೆ. ಇವನ ಹೆಸರು ಆ ಶಿವಲೋಕದಲ್ಲಿ ಅರ್ಜುನ ಅಂತ ಇರುತ್ತೆ. ಈ ರತ್ನಾಜಿ ಕಂಪಿಲನ ಎರಡನೇ ಹೆಂಡತಿ, ಕುಮಾರರಾಮನ ಚಿಕ್ಕಮ್ಮ. ಇವಳು ಊರ್ವಶಿ. ಇವಳು ರತ್ನಾಜಿಯಾಗಿ ಈ ಒಂದು ಭೂಮಿಯ ಮೇಲೆ ಅವತರಿಸಿರ್ತಾಳೆ.
ಸಂಗಿ ರತ್ನಾಜಿಯ ದಾಸಿ ಆಗಿರ್ತಾಳೆ. ಮತ್ತೆ ಮಂತ್ರಿ ಬೈಚಪ್ಪ ನಾಯಕ, ಇವನು ಕಂಪಿಲನ ಮಂತ್ರಿ, ಮಂತ್ರಿ ತಿಲಕ ಅಂತಾನೆ ವರ್ಣಿತನಾದಂಥವನು. ಈ ಮಾತಾಂಗಿ ಅನ್ನುವಂಥವಳು ಯಾರು ಅಂದ್ರೆ ಗಾಂಧಾರಿ. ಇಲ್ಲಿ ಮಾತಾಂಗಿಯಾಗಿ ಅವತರಿಸಿ ಕುಮಾರರಾಮನನ್ನ ಕ ತಲೆಯನ್ನ ಕತ್ತರಿಸುವಂತವಳು ಇವಳೇನೆ. ಇವಳು ಗಾಂಧಾರಿ ಮಾತಾಂಗಿಯಾಗಿ ಅವತರಿಸ್ತಾಳೆ. ಅವಳ ಮಕ್ಕಳ ಒಂದು ಸಾವಿನ ನೋವನ್ನ ಈ ರೀತಿ ತೀರ್ಸ್ಕೊಳ್ತಾಳೆ ಅಂತ ಕೂಡ ನಾವು ನೋಡ್ಲಾಗುತ್ತೆ. ಇದಿಷ್ಟು ಕುಮಾರರಾಮ ಚರಿತೆ ಮತ್ತೆ ನಂಜುಂಡ ಕವಿಯ ಪರಿಚಯ. ಇಲ್ಲಿ ನಂಜುಂಡ ಕವಿಯ ಒಂದು ಕೃತಿಯನ್ನ ಕುರಿತು ಏನ್ ಹೇಳಲಾಗುತ್ತೆ ಅಂದ್ರೆ, ಲಲಿತ ಅಲಂಕೃತಿಯಿಂದ ಶೋಭಿಸುತ್ತದೆ. ಕತೆ ವಿಚಾರಿಸಿ ನೋಡಿದರೆ ಇದು ಪುಣ್ಯ ಕಥೆಯಲ್ಲದಲ್ಲ, ರಸದಿಂದ ಪುಟಿಸಿ ಭಾವದಿಂದ ಬಲಿಸಿ ಪೊಸಬಗೆ ವೆತ್ತ ಅಲಂಕೃತಿಯ ಎಸಕದಿಂ ಬಳಯಿಸಿ ಕೃತಿ ಎನಿಸುವುದು ಎಂದು ಕುಮಾರರಾಮ ತನ್ನ ಕಾವ್ಯದ ಹಿರಿಮೆಯನ್ನ ತಾನೇ ಕೊಂಡಾಡಿದ್ದಾನೆ. ಇನ್ ತನ್ನ ಕಾವ್ಯದ ಬಗ್ಗೆ ಏನ್ ಹೇಳ್ಕೊಂಡಿದ್ದಾನೆ ಕುಮಾರರಾಮ ಅಂದ್ರೆ, ಇದು ಸಕ್ಕರೆಯಂತೆ, ಎಳೆ ಜೌವನೆಯರ ತೋಳ ತೆಕ್ಕೆಯಂತೆ, ಮಕ್ಕಳ ತೊದಲು ನುಡಿಯ ನುಣ್ಣಿನಂತೆ ನುಣುಬಿನಂತೆ ಎಂದು ಹೊಗಳಿಕೊಂಡಿದ್ದಾನೆ. ಕಾವ್ಯದ ಕಥಾಗರ್ಭದಲ್ಲಿ ರಸದಿಂದ ಪುಟಿಸಿ ಭಾವದಿಂದ ಬಲ್ ಬಲಯಿಸಿ ಹೊಸಬಗೆ ವೆತ್ತಲಂಕೃತಿಯ ಎಸಕದಿಂ ಬಳಯಿಸಿ ಕೃತಿ ಎನಿಸುವೆನೆ ಎನಿದ ರಸಿಕರಂ ಮೆಚ್ಚುವಂದದಲ್ಲಿ ಎಂದು ಕೃತಿಯ ಬಗ್ಗೆ ಅವನು ಹೆಮ್ಮೆ ಪಟ್ಕೊಂಡಿದ್ದಾನೆ. ತನ್ನ ಕೃತಿಯ ಬಗ್ಗೆ ತಾನೇ ಹೇಳ್ಕೊಂಡಿರುವಂಥದ್ದು. ಈ ನಂಜುಂಡ ಕವಿಯ ಕೃತಿಯ ಬಗ್ಗೆ ಇವಿಷ್ಟು ಇವತ್ತಿನ ಒಂದು ವಿಷಯ. ನಂಜುಂಡ ಕವಿ ರಾಮನಾಥ ಚರಿತೆ ಅನ್ನುವಂತಹ ಒಂದು ಸಾಂಗತ್ಯ ಕೃತಿಯನ್ನ ಬರೆದಿದ್ದಾನೆ. ಇದನ್ನ ಕುಮಾರರಾಮ ಚರಿತೆ ಅಂತ ಕೂಡ ಕರಿತೀವಿ. ಇದು ಸಾಂಗತ್ಯದಲ್ಲಿದೆ. ಇದು ಹನ್ನೊಂದು ಆಶ್ವಾಸಗಳನ್ನ ಒಳಗೊಂಡಿರುವಂಥದ್ದು. ಒಂದು ನಡುಗಡ ನಡುಗನ್ನಡದ ಆಡುಗಬ್ಬವಾಗಿ ಇದು ಇದೆ ಅನ್ನುವಂಥದ್ದನ್ನ ನಾವು ಹೇಳ್ಬೋದು, ನೋಡ್ಬೋದಾಗಿದೆ. ಇದಿಷ್ಟು ಕೂಡ ಆ, ನಂಜುಂಡ ಕವಿ ಮತ್ತೆ ಕುಮಾರರಾಮ ಚರಿತೆಯ ಒಂದು ಸಂಕ್ಷಿಪ್ತವಾದಂತಹ ಮಾಹಿತಿ. ಇನ್ನು ಮುಂದಿನ ತರಗತಿನಲ್ಲಿ ಇನ್ನು ಉಳಿದ ಕವಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಕಿರಣ್ ಗೌಡ ಅಂತ ಯಾರೋ ಆಯ್ ಮಾಡಿದ್ದಾರೆ, ಆಯ್ ಆಯ್ ಸರ್. ಎಲ್ರಿಗೂ ಧನ್ಯವಾದಗಳು.